ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಒಮ್ಮೊಮ್ಮೆ ಎಂತಹ ಪರಿಸ್ಥಿತಿ ಸೃಷ್ಟಿಯಾಗಿಬಿಡುತ್ತೆ ಈ ನಾಯಕರಿಗೆ ಅಂದ್ರೆ, ತಮ್ಮದೇ ಪಕ್ಷದ ಸೋಲನ್ನ ಬಯಸುವಂತಹ ಪರಿಸ್ಥಿತಿ, ಇನ್ನು ವಿಪಕ್ಷ ನಾಯಕರಿಗೆ ಎದುರಾಳಿ ಪಕ್ಷ ಗೆಲ್ಲಲಿ ಎನ್ನುವಂಥ ಮನಸ್ಥಿತಿ ಒಮ್ಮೊಮ್ಮೆ ಬಂದುಬಿಡುತ್ತೆ. ಯಾಕೆ ಈ ಮಾತನ್ನ ಹೇಳ್ತಿದ್ರಂದ್ರೆ, ನಮ್ಮ ರಾಜ್ಯದಲ್ಲಿ ಅಂಥದ್ದೇ ಪರಿಸ್ಥಿತಿ ಇದೀಗ ಸೃಷ್ಟಿಯಾಗಿಬಿಟ್ಟಿತ್ತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಸಾಕಷ್ಟು ದಿನಗಳಿಂದ ಚರ್ಚೆ ಆಗ್ತಿತ್ತು. ಒಂದು ಸಚಿವ ಸಂಪುಟ ಪುನರ್ರಚನೆ ಆಗಬಹುದು ಎನ್ನುವ ರೀತಿಯಲ್ಲಿ, ಮತ್ತೊಂದು ಮುಖ್ಯಮಂತ್ರಿ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ. ಸದ್ಯ Siddaramaiah ನವರ ಪರಿಸ್ಥಿತಿ ಹೇಗಾಗಬಿಟ್ಟಿತ್ತು ಅಂದ್ರೆ, ಅವ್ರು ಹಾಗೆ ಯೋಚನೆ ಮಾಡ್ತಿದ್ರು ಏನೋ ಗೊತ್ತಿಲ್ಲ, ನಾವು ನೋಡುವಂತ ಸಂದರ್ಭದಲ್ಲಿ ಹಾಗೆ ಯೋಚನೆ ಮಾಡಿರಬಹುದು ಅಂತ ನಮಗನ್ಸುತ್ತೆ. ಬಿಹಾರದಲ್ಲಿ ಏನಾದ್ರೂ ಕಾಂಗ್ರೆಸ್ ಉತ್ತಮ ಸಾಧನೆಯನ್ನ ಮಾಡಿದ್ದೇ ಹೌದಾದಲ್ಲಿ, ಅಲ್ಲಿ RJD ಜೊತೆಗೆ ಅಧಿಕಾರಕ್ಕೆ ಬಂದಿದ್ದು ಹೌದು ಅಂತ ಆದಲ್ಲಿ ರಾಜ್ಯದಲ್ಲಿ ಒಂದಷ್ಟು ಬದಲಾವಣೆ ಆಗುವಂತ ಸಾಧ್ಯತೆ ಇತ್ತು. ಹೀಗಾಗಿ ಸಹಜವಾಗಿ Siddaramaiah ನವರು ಅಂದ್ಕೊಳ್ತಾ ಇದ್ರೇನೋ, ನಮ್ಮದೇ ಪಕ್ಷ ಬಿಹಾರದಲ್ಲಿ ಸೋಲಲಿ ಎನ್ನುವಂತ ರೀತಿಯಲ್ಲಿ. ಅತ್ತ DK shivakumar ಮನಸ್ಥಿತಿ ಹೇಗಾಗಿತ್ತು ಅಂದ್ರೆ, ಶತಾಯಗತಾಯ ಬಿಹಾರದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲೇಬೇಕು ಎನ್ನುವ ರೀತಿಯಲ್ಲಿ ಅವರು ಯೋಚನೆಯನ್ನ ಮಾಡ್ತಾ ಇದ್ರು. ಇನ್ನು ನಮ್ಮ ರಾಜ್ಯದಲ್ಲಿ ಇರುವಂತಹ ವಿಪಕ್ಷ ಬಿಜೆಪಿ ಪರಿಸ್ಥಿತಿ ಹೇಗಾಗಿತ್ತು ಅಂದ್ರೆ, ಬಿಹಾರದಲ್ಲಿ ಏನಾದ್ರೂ ಕಾಂಗ್ರೆಸ್ ಅಧಿಕಾರಕ್ಕೆ ಏರಿದ್ರೆ ರಾಜ್ಯದ ಕಾಂಗ್ರೆಸ್ನಲ್ಲಿ ಒಂದಷ್ಟು ಗೊಂದಲ ಸೃಷ್ಟಿಯಾಗ್ಬಿಡುತ್ತೆ. DK shivakumar Siddaramaiah ನಡುವೆ ಇನ್ನಷ್ಟು ಜಟಾಪಟಿ ಜೋರಾಗ್ಬಿಡುತ್ತೆ. ಈ ಜಟಾಪಟಿ ತೀವ್ರಗೊಂಡು ಸರ್ಕಾರ ಬಿದ್ರೂ ಹೇಳಕ್ಕಾಗಲ್ಲ. ಹೀಗಾಗಿ ಬಿಹಾರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದೇ ಉತ್ತಮ ಏನೋ ಎನ್ನುವ ರೀತಿಯಲ್ಲಿ ಬಿಜೆಪಿ ನಾಯಕರು ಯೋಚನೆ ಮಾಡುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿತ್ತು. ಒಟ್ಟಾರೆಯಾಗಿ ಯಾರ್ಯಾರು ಏನೇನು ಯೋಚನೆ ಮಾಡ್ತಾ ಇದ್ರು ಏನೋ ಗೊತ್ತಿಲ್ಲ. ನಿಮ್ಮೆಲ್ರಿಗೂ ಕೂಡ ಗೊತ್ತಿರುವ ಹಾಗೆ ಬಿಹಾರದಲ್ಲಿ ಕಾಂಗ್ರೆಸ್ ಹೀನಾಯ ಪ್ರದರ್ಶನ, ಅಂದ್ರೆ ಅತೀ ದೊಡ್ಡ ಮುಖಭಂಗ. ಇನ್ನು ಯಾವ್ಯಾವ ಪದಗಳು ಇದೆ ಅದು ನಂಗೆ ಸಿಗ್ತಾ ಇಲ್ಲ. ಅಂಥದ್ದೊಂದು ಪರಿಸ್ಥಿತಿ ಇದೀಗ ಕಾಂಗ್ರೆಸ್ಗೆ ಎದುರಾಗ್ಬಿಟ್ಟಿದೆ. ಸದ್ಯದ ಅಂಕಿಅಂಶದ ಪ್ರಕಾರವಾಗಿ ಕೇವಲ 2 ಸ್ಥಾನ, ಅದರಲ್ಲೂ ಒಂದು ಏನು ಬೇಕಾದ್ರೂ ಆಗಬಹುದು ಎನ್ನುವಂತ ಸ್ಥಿತಿಯಲ್ಲಿದೆ. ಕೊನೆಗೆ ಕೇವಲ ಒಂದು ಸ್ಥಾನಕ್ಕೆ ಬಂದು ನಿಂತರೂ ಕೂಡ ಅಚ್ಚರಿ ಇಲ್ಲ. ಕಳೆದ ಬಾರಿ ಗೆದ್ದಿದ್ದೆಷ್ಟು ಅವರ 19, ಆದ್ರೆ ಈ ಬಾರಿ 61 ವಿಧಾನಸಭಾ ಕ್ಷೇತ್ರದಲ್ಲಿ ಗೆಲುವನ್ನು ಸಾಧಿಸಿ ಗೆದ್ದಿದ್ದು ಕೇವಲ 2, ಅದರಲ್ಲೂ ಒಂದು ಗ್ಯಾರಂಟಿ ಇಲ್ಲ. ಇವತ್ತು ರಾತ್ರಿಯ ಸಂದರ್ಭದಲ್ಲಿ ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗುತ್ತೆ. ಒಂದು ಸ್ಥಾನವಂತೂ ಖಚಿತ ಎನ್ನುವಂತ ಸ್ಥಿತಿ ಕಾಂಗ್ರೆಸ್ ಬಂದಿದೆ. ನೋಡಿ ಎಂತಹ ಪರಿಸ್ಥಿತಿ. ಬಿಹಾರದಲ್ಲಿ ಒಂದು ಕಾಲದಲ್ಲಿ ಕಾಂಗ್ರೆಸ್ ಕ್ಲೀನ್ ಸ್ವೀಪ್ ಮಾಡ್ತಾ ಇತ್ತು, ಆದ್ರೆ 90ರ ಬಳಿಕ ಕಾಂಗ್ರೆಸ್ಗಲ್ಲಿ ಹೇಳಿಕೊಳ್ಳುವಂತ ಹಿಡಿತಾ ಇಲ್ಲ. ಆದ್ರೆ ಈ ಬಾರಿ ತೀರಾ ತೀರಾ ಹೀನಾಯ ಮಟ್ಟಕ್ಕೂ ಹೋಗ್ಬಿಟ್ಟಿದೆ. ಅಂದ್ರೆ ಕಾಂಗ್ರೆಸ್ ಬರ್ತಾ ಬರ್ತಾ ಸುಧಾರಣೆ ಆಗ್ತಿಲ್ಲ, ಬರ್ತಾ ಬರ್ತಾ ಇನ್ನಷ್ಟು ತಳಹಾದಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗಿಬಿಟ್ಟಿದೆ. ಈಗ ನಮ್ಮ ರಾಜ್ಯದ ವಿಚಾರಕ್ಕೆ ಬರೋಣ. ಒಂದ್ ರೀತಿಯಲ್ಲಿ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಅಂತ ಬಹಳ ದಿನಗಳಿಂದ ಚರ್ಚೆ ಮಾಡ್ತಾ ಇದ್ವಿ. ಆ ಕ್ರಾಂತಿಯಿಂದ ರಾಜ್ಯದ ಜನರಿಗಂತೂ ಏನೇ ಪ್ರಯೋಜನ ಆಗ್ತಿರ್ಲಿಲ್ಲ ಬಿಡಿ. ಇಲ್ಲಿ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ, ಇಲ್ಲಿ ಯಾರೇ ಮುಖ್ಯಮಂತ್ರಿ ಆಗ್ಲಿ, ಜನರಿಗಂತೂ ಜನರ ಬದುಕಲ್ಲಿ ಬಹಳ ದೊಡ್ಡ ಬದಲಾವಣೆ ಆಗುತ್ತೆ, ಇನ್ನೇನೋ ಆಗುತ್ತೆ ಅನ್ನುವಂಥ ಪರಿಸ್ಥಿತಿ ಇಲ್ಲಿಲ್ಲ ರಾಜ್ಯದಲ್ಲಿ. ಅಂದ್ರೆ ನೀವು ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ಗಮನಿಸಿದ ಹಾಗೆ ಒಂದಷ್ಟು ರಾಜ್ಯಗಳಲ್ಲಿ ಅಲ್ಲಿನ ರಾಜಕೀಯ ನಾಯಕರು ಹೇಗಿರ್ತಾರೆ ಅಂದ್ರೆ ಸಿದ್ಧಾಂತಕ್ಕೆ ಬದ್ಧರಾಗಿರ್ತಾರೆ, ಅಥವಾ ಒಂದಷ್ಟು ಯೋಚನೆ ಚಿಂತನೆ ಎಲ್ಲವೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ಇರ್ತಾರೆ. ನಮ್ಮಲ್ಲಿ ಹೇಗಾಗ್ಬಿಟ್ಟಿದೆ ಅಂದ್ರೆ ಕಾಂಗ್ರೆಸ್, ಬಿಜೆಪಿ, JDS ಯಾವುದಕ್ಕೂ ವ್ಯತ್ಯಾಸನೇ ಇಲ್ಲ.
ಇವಾಗ ಕಾಂಗ್ರೆಸ್ನಲ್ಲಿದ್ದವ್ರು ಮುಂದಿನ ವರ್ಷ ಬಿಜೆಪಿಲಿ ಇರಬಹುದು, ಬಿಜೆಪಿಲಿದ್ದವ್ರು ಕಾಂಗ್ರೆಸ್ಗೆ ಬರ್ಬೋದು, ಅಥವಾ JDSಗೆ ಹೋಗ್ಬೋದು. ಇಲ್ಲಿ ಯಾವಾಗ ಯಾರು ಯಾವ ಪಕ್ಷದಲ್ಲಿ ಇರ್ತಾರೆ ಒಂದು ಗೊತ್ತಾಗಲ್ಲ. ಸಿದ್ಧಾಂತ ಮತ್ತೊಂದು ಮಣ್ಣು, ಎಲ್ಲವೂ ಮಣ್ಣು ಮಸಿ. ಇಲ್ಲಿ ಮೈತ್ರಿ ವಿಚಾರದಲ್ಲೂ ಕೂಡ ಹಾಗೆ, ಎದುರಾಳಿ ಸಿದ್ಧಾಂತಗಳು ಇದ್ದಂಥವ್ರು ಕೂಡ ಇಲ್ಲಿ ಮೈತ್ರಿ ಮಾಡ್ಕೊಂಡು ಬಿಡ್ತಾರೆ, ಬದ್ಧ ವೈರಿಗಳು ಕೂಡ ಇಲ್ಲಿ ಮೈತ್ರಿ ಮಾಡ್ಕೊಂಡು ಬಿಡ್ತಾರೆ. ಅಂತ ಪರಿಸ್ಥಿತಿ ನಮ್ಮ ರಾಜ್ಯದಲ್ಲಿದೆ ಬಿಡಿ. ಹೀಗಾಗಿ ನಮ್ಮಲ್ಲಿ ನವೆಂಬರ್ ಕ್ರಾಂತಿ ಆಗಲಿ, ಈ ಪಕ್ಷ ಬಿದ್ದು ಇನ್ನೊಂದು ಪಕ್ಷ ಬರಲಿ, ರಾಜ್ಯದ ಜನರ ಬದುಕಲಂತೂ ಯಾವುದೇ ಬದಲಾವಣೆ ಆಗೋದಿಲ್ಲ. ಆದ್ರೆ ಸಹಜವಾಗಿ ರಾಜ್ಯ ಜನರ ಒಂದು ಕುತೂಹಲ ಅಂತೂ ಇದ್ದೇ ಇತ್ತು, ಏನಾದ್ರೂ ಕ್ರಾಂತಿ ಆಗ್ಬಹುದಾ ಏನ್ ಕತೆ ಅಂತ ಹೇಳಿ ಸ್ವತಃ ಕಾಂಗ್ರೆಸ್ನ ನಾಯಕರೇ ಅಂತಹ ಮಾತುಗಳನ್ನ ಆಡ್ತಾ ಇದ್ರು.
ನೀವೆಲ್ಲರೂ ಇಷ್ಟಪಟ್ಟ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಇದೀಗ ಕಾಶಿ ಅಯೋಧ್ಯೆಗೆ ಮತ್ತೊಂದು ಟ್ರಿಪ್ ಆಯೋಜಿಸಿದೆ. ಕೇವಲ 39,500 ರೂಪಾಯಿಗೆ ಕಾಶಿ, ಅಯೋಧ್ಯೆ, ತ್ರಿವೇಣಿ ಸಂಗಮ, ಗಯಾ, ಬೋಧ್ಗಯಾ 5 ದಿನಗಳ ಕಾಲ ಆರಾಮಾಗಿ ಓಡಾಡಬಹುದು. ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, AC transport ವ್ಯವಸ್ಥೆ, ಬೋಟಿಂಗ್ ಮತ್ತು auto charges, 24x7 tour manager assistance ಜೊತೆಗೆ special care for senior citizens ಇರುತ್ತೆ. ಹೊರಡುವ ದಿನ ಇದೇ ಡಿಸೆಂಬರ್ 3ನೇ ತಾರೀಕು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ.
ಬಿಜೆಪಿ ನಾಯಕರು ಕೂಡ ಅದೇ ರೀತಿಯಾಗಿ ಹೇಳ್ತಾ ಇದ್ರು. ಅದರಲ್ಲೂ ಕೂಡ DK shivakumar ಅಂತೂ ಒಂದು ಮಾತನ್ನು ಇತ್ತೀಚೆಗೆ ಹೇಳಿದ್ರು, ದಯವಿಟ್ಟು ಬಿಹಾರದಲ್ಲಿ ಕಾಂಗ್ರೆಸ್ ಅನ್ನ ಗೆಲ್ಲಿಸಿ ಅಥವಾ ಕಾಂಗ್ರೆಸ್ ಗೆಲ್ಲಲಿ ಅಲ್ಲಿ, ಹಾಗಿಲ್ಲೇನೋ ಒಂದಷ್ಟು ಆಗಬಹುದು ಎನ್ನುವ ರೀತಿಯಲ್ಲಿ DK shivakumar ಅವರು ಕೂಡ ಹೇಳ್ತಾ ಇದ್ರು. ಆದರೆ ಈಗ ಅಲ್ಲಿ ಕಾಂಗ್ರೆಸ್ ಹೀನಾಯವಾಗಿ ಸೋತಿರುವಂತ ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲೂ ಕೂಡ ನವೆಂಬರ್ ಕ್ರಾಂತಿ ಬಹುತೇಕ ಟುಸ್ಸಾಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ನನ್ನ ಪ್ರಕಾರ ಯಾವುದೇ ಬದಲಾವಣೆ ಆಗುವಂತ ಸಾಧ್ಯತೆ ತೀರಾ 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 ಕಡಿಮೆ ಇದೆ. ಇನ್ನು ಸ್ವಲ್ಪ ದಿನಗಳ ಕಾಲ DKಶಿ ಬಣದವರು ಕೂಡ ಸೈಲೆಂಟ್ ಆಗ್ತಾರೆ, ಇತ್ತ Siddaramaiah ಬಣದವರು ಕೂಡ ಸೈಲೆಂಟ್ ಆಗ್ತಾರೆ. ಯಾಕಂದ್ರೆ ಜೋರಾಗಿ ಧ್ವನಿ ಎತ್ತಿದರೂ ಕೂಡ ಏನೂ ಬದಲಾವಣೆ ಆಗೋದಿಲ್ಲ ಅನ್ನೋದು ಈಗಾಗಲೇ ನಾಯಕರ ಗಮನಕ್ಕೆ ಬಂದಾಗ ಬಿಟ್ಟಿದೆ. ಕಾರಣ ಹೈಕಮಾಂಡ್ ಇದೀಗ ಧೈರ್ಯ ಮಾಡೇನೋ ಬದಲಾವಣೆ ಮಾಡ್ತೀವಿ ಎನ್ನುವಂತ ಸ್ಥಿತಿಯಲ್ಲಿ ಇಲ್ಲ. ಕಾಂಗ್ರೆಸ್ ಏನಾದ್ರೂ ಬಿಹಾರದಲ್ಲಿ ಒಳ್ಳೆ ಸಾಧನೆಯನ್ನ ಮಾಡಿದ್ರೆ, RJD ಜೊತೆಗೆ ಸೇರಿ ಅಧಿಕಾರಕ್ಕೆ ಬಂದಿದ್ರೆ, ಕನಿಷ್ಠ ಒಂದು 30-35 ಸ್ಥಾನವನ್ನ ಕಾಂಗ್ರೆಸ್ ಗೆದ್ಕೊಂಡಿದ್ರೆ ಅವ್ರು ರಾಜ್ಯದ ವಿಚಾರಕ್ಕೆ ಕೈ ಹಾಕೋದಿಕ್ಕೆ ಸ್ವಲ್ಪ ಮಟ್ಟಿಗೆ ಧೈರ್ಯ ಮಾಡ್ತಾ ಇದ್ರು. ಇಲ್ಲೊಂದಷ್ಟು ಬದಲಾವಣೆಯನ್ನ ಮಾಡೋಣ ಎನ್ನುವ ರೀತಿಯಲ್ಲಿ ಯೋಚನೆ ಮಾಡ್ತಾ ಇದ್ರು. ಒಂದು ಮುಖ್ಯಮಂತ್ರಿ ಬದಲಾವಣೆಗೆ ಸಂಬಂಧಪಟ್ಟಾಗ ಯೋಚನೆ ಮಾಡಬಹುದಿತ್ತು, ಅಥವಾ ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಾಗಿಯೂ ಕೂಡ ಕೈ ಹಾಕುವಂತ ಸಾಧ್ಯತೆ ಇತ್ತು. ಆದ್ರೆ ಈಗ ಕಾಂಗ್ರೆಸ್ನ ಹೈಕಮಾಂಡ್ ಮಟ್ಟದ ನಾಯಕರು ಅದ್ಯಾವ ಸ್ಥಿತಿಯಲ್ಲೂ ಕೂಡ ಇಲ್ಲ. ಕಾರಣ, ದೇಶದಲ್ಲಿ ಕಾಂಗ್ರೆಸ್ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರದಲ್ಲಿ ಇರೋದು ಕೆಲವೇ ಕೆಲವು ರಾಜ್ಯಗಳಲ್ಲಿ ಮಾತ್ರ. ಒಂದು ಹಿಮಾಚಲ ಪ್ರದೇಶ, ಅದೇನು ದೊಡ್ಡ ರಾಜ್ಯ ಅಲ್ಲ. ಇತ್ತ ತೆಲಂಗಾಣ, ಅದು ಕೂಡ ಬಹಳ ದೊಡ್ಡ ರಾಜ್ಯ ಅಲ್ಲ. ಇರೋದ್ರಲ್ಲಿ ಸ್ವಲ್ಪ ದೊಡ್ಡ ರಾಜ್ಯ ಅಂದ್ರೆ ಅದು ಕರ್ನಾಟಕ. ಜೊತೆಗೆ ದಕ್ಷಿಣ ಭಾರತದಲ್ಲಿ ಕಾಂಗ್ರೆಸ್ಗೆ ಒಂದು ಗಟ್ಟಿಯಾದಂಥ ಸ್ಥಳ ಅಂದ್ರೆ ಅದು ಕರ್ನಾಟಕ. ಇಂತಹ ಸಂದರ್ಭದಲ್ಲಿ ಒಂದೊಂದೇ ರಾಜ್ಯದಲ್ಲಿ ಅಧಿಕಾರವನ್ನು ಕಳ್ಕೊಳ್ತಿದ್ದಾರೆ. ಇತ್ತೀಚಿನ ವರ್ಷಗಳಲ್ಲೇ ರಾಜಸ್ಥಾನದಲ್ಲಿ ಹೋಯ್ತು, ಮಧ್ಯಪ್ರದೇಶದಲ್ಲಿ ಹೋಯ್ತು, ಛತ್ತೀಸ್ಗಢದಲ್ಲಿ ಹೋಯ್ತು, ಹರಿಯಾಣದಲ್ಲಿ ಹೋಯ್ತು, ಪಂಜಾಬಲ್ಲಿ ಹೋಯ್ತು, ಬರೀ ಹೋಯ್ತು ಹೋಯ್ತು ಹೋಯ್ತು, ಬರೀ ಇಂತಹ ಕಥೆಯನ್ನೇ ಕೇಳ್ತಾ ಇದ್ದೀವಿ. ಹೀಗಿರುವಂತಹ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಇನ್ನೇನೋ ಮಾಡೋದಿಕ್ಕೆ ಹೋಗಿ ಎಡವಟ್ಟಾಗಬಿಟ್ರೆ ಎನ್ನುವಂತ ಆತಂಕ ಹೈಕಮಾಂಡ್ ಮಟ್ಟದ ನಾಯಕರಿಗಂತೂ ಇದ್ದೇ ಇದೆ. ಯಾಕಂದ್ರೆ ರಾಜಸ್ಥಾನದಲ್ಲೂ ಕೂಡ ಈಗಲೂ ಕಾಂಗ್ರೆಸ್ ಅಧಿಕಾರದಲ್ಲೇ ಇರ್ತಾ ಇತ್ತೇನೋ, ಅಲ್ಲೂ ಕೂಡ ಓರ್ವ ಹಿರಿಯ ನಾಯಕ ಕಿರಿಯ ನಾಯಕ ನಡುವೆ ಜಟಾಪಟಿ ತೀವ್ರ ಆಗ್ಬಿಡ್ತು.
ನಿಮಗೆ ಗೊತ್ತು ಎಲ್ಲಿಗೆ ತಂದು ನಿಲ್ಲಿಸ್ತು ಅಂತ ಹೇಳಿ. ಅದಾದ ಬಳಿಕ ನಿಮಗೆ ಮಧ್ಯಪ್ರದೇಶದಲ್ಲೂ ಕೂಡ ಗಮನಿಸಿದ್ರಿ, ಅಲ್ಲೂ ಕೂಡ ನಿರಂತರವಾದಂತಹ ಪೈಪೋಟಿ ಅಂಥದ್ದೆಲ್ಲವೂ ಕೂಡ ನಡೆದು ಅಲ್ಲೂ ಒಂದಷ್ಟು ವ್ಯತ್ಯಾಸಗಳೆಲ್ಲವೂ ಕೂಡ ಆಯ್ತು. ಹೀಗಾಗಿ ನಮ್ಮ ರಾಜ್ಯದಲ್ಲಿ ಅಂತಹ ಪರಿಸ್ಥಿತಿಗೆ ಏನಾದರೂ ಅಂದ್ರೆ ಕೈ ಹಾಕಿದ್ರೆ ಅಂತ ಪರಿಸ್ಥಿತಿ ಬರಬಹುದು ಎನ್ನುವಂತ ಯೋಚನೆ ಈಗ ಹೈಕಮಾಂಡ್ ಮಟ್ಟದ ನಾಯಕರಿಗಂತೂ ಇದ್ದೇ ಇದೆ. ಹೀಗಾಗಿ ಬಹುತೇಕ ಇನ್ನೊಂದು ವರ್ಷ, ಕನಿಷ್ಠ ಇನ್ನೊಂದು ವರ್ಷ, ಚುನಾವಣೆ ವರ್ಷದಲ್ಲಿ ಏನು ಬೇಕಾದ್ರೂ ಆಗಬಹುದು, ಬದಲಾವಣೆಗೆ ಏನಾದರೂ ಯೋಚನೆ ಮಾಡಬಹುದು ಅಥವಾ ಆಗ ಪರಿಸ್ಥಿತಿ ಹೇಗಿರುತ್ತೋ ಗೊತ್ತಿಲ್ಲ. ಆದ್ರೆ ಈಗ ಇರುವಂತ ಸದ್ಯದ ಪರಿಸ್ಥಿತಿಯಲ್ಲಿ ನವೆಂಬರ್ ಕ್ರಾಂತಿ ಆಗಿಬಿಡುತ್ತೆ, ಹಾಗಾಗ್ಬಿಡುತ್ತೆ, ಹೀಗಾಗ್ಬಿಡುತ್ತೆ ಎಲ್ಲ ಮಾತುಗಳಿಗೂ ಕೂಡ ಖಂಡಿತವಾಗಿಯೂ ಫುಲ್ ಸ್ಟಾಪ್ ಬೀಳುತ್ತೆ. ಸದ್ಯಕ್ಕಂತೂ Siddaramaiah ನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಇನ್ನು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಬದಲಾವಣೆ ಅಂತ ಚರ್ಚೆ ನಡೀತಾ ಇತ್ತು. ಸತೀಶ್ ಜಾರಕಿಹೊಳಿ ಕೆಪಿಸಿಸಿ ಅಧ್ಯಕ್ಷರಾಗಬಹುದು ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತು. ಬಹುತೇಕ ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆಗೂ ಕೂಡ ಮನಸ್ಸು ಮಾಡುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇದೆ. DK shivakumar ಅವರೇ ಅಲ್ಲೂ ಕೂಡ ಮುಂದುವರಿಯುವಂತ ಸಾಧ್ಯತೆ ಇದೆ. ಮುಖ್ಯಮಂತ್ರಿಯಾಗಿ Siddaramaiah ನವರೇ ಮುಂದುವರಿಯುವಂತ ಸಾಧ್ಯತೆ ಇದೆ. ಸಚಿವ ಸಂಪುಟ ಪುನರ್ರಚನೆ ಮಾಡಿ ಹಿರಿಯ ಸಚಿವರನ್ನ ಕೈ ಬಿಡಲಾಗುತ್ತೆ ಎನ್ನುವಂತ ಮಾತುಗಳು ಕೇಳಿ ಬರ್ತಾ ಇತ್ತಲ್ಲ, ಆ ಧೈರ್ಯ ಮಾಡುವಂತ ಸಾಧ್ಯತೆಯೂ ಕೂಡ ಕಡಿಮೆ ಇದೆ. ಯಾಕಂದ್ರೆ ಈ ಹಿಂದೆ ಕಾಂಗ್ರೆಸ್ ಏನಾದ್ರೂ ಬಿಹಾರದಲ್ಲಿ ಗೆದ್ದಿದ್ರೆ ಹೈಕಮಾಂಡ್ ಒಂದಷ್ಟು ಬಲ ಬಂದಂಗೆ ಆಗ್ತಾ ಇತ್ತು. ಆಗ ರಾಜ್ಯದ ನಾಯಕರು ಪ್ರಶ್ನೆ ಮಾಡುವಂತ ಮನಸ್ಥಿತಿಗೆ ಬರ್ತಾ ಇರಲಿಲ್ಲ, ಪ್ರಶ್ನೆ ಮಾಡೋದಕ್ಕೆ ಧೈರ್ಯವೂ ಕೂಡ ಇರ್ತಾ ಇರಲಿಲ್ಲ. ಆದ್ರೆ ಈಗ ಕಾಂಗ್ರೆಸ್ಸೇ ತುಂಬಾ ತುಂಬಾ ಹೀನಾಯ ಹಂತಕ್ಕೆ ಬಂದಿರುವಾಗ, ಹೈಕಮಾಂಡ್ ಮಟ್ಟದ ನಾಯಕರೇ ಒಂದು ರೀತಿಯಲ್ಲಿ ಗಲಿಬಿಲಿಗೆ ಒಳಗಾಗಿರುವಂತಹ ಸಂದರ್ಭದಲ್ಲಿ ಇಲ್ಲೇನಾದ್ರೂ ಬದಲಾವಣೆ ಮಾಡಿದ್ರೆ, ಜೇನುಗೂಡಿ ಕೈ ಹಾಕಿದ್ರೆ ಸಹಜವಾಗಿ ಇಲ್ಲಿರುವಂತಹ ನಾಯಕರು ರೆಬಲ್ ಆಗ್ತಾರೆ, ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಏನು ಬೇಕಾದ್ರೂ ಆಗಿ ಸರ್ಕಾರ ಪತನ ಆಗುವಂತ ಸ್ಥಿತಿಗೆ ಬಂದರೂ ಬರಬಹುದು. ಆ ಕಾರಣಕ್ಕಾಗಿ ಅಂಥದ್ದೊಂದು ಧೈರ್ಯವನ್ನ ಮಾಡೋದಿಲ್ಲ. ಅದರಲ್ಲೂ ಕೂಡ Siddaramaiah ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸಾಕಷ್ಟು ಶಾಸಕರ ಬಲವನ್ನ ಹೊಂದಿರುವಂತಹ ನಾಯಕ, ಹಿಂದ ಎನ್ನುವಂತ ಒಂದು ವೋಟ್ ಬ್ಯಾಂಕ್ ಅನ್ನು ಕೂಡ ಸೃಷ್ಟಿ ಮಾಡಿಕೊಂಡಿದ್ದಾರೆ. ಹೀಗಿರುವಂತಹ ಸಂದರ್ಭದಲ್ಲಿ Siddaramaiah ನವರನ್ನ ಶೇಕ್ ಮಾಡೋದಕ್ಕೆ ಹೋಗ್ಬಿಟ್ರೆ ಅಥವಾ ಅವರನ್ನ ಕುರ್ಚಿಯಿಂದ ಕೆಳಗಿಳಿಸೋದಕ್ಕೆ ಪ್ರಯತ್ನವನ್ನ ಪಟ್ರೆ ಒಂದಷ್ಟು ಸಮಸ್ಯೆ ಆಗುವಂತ ಸಾಧ್ಯತೆ ಇದೆ. DK shivakumar ಅವರಿಗೆ ಸ್ಥಾನಮಾನವನ್ನ ಕೊಟ್ಟಿಲ್ಲ ಅಂದಾಗ DK shivakumar ಈಗ ರೆಬಲ್ ಆಗ್ತಾರಾ ಗೊತ್ತಿಲ್ಲ. ಅಂತಹ ಸಾಧ್ಯತೆಗಳು ಈ ಕ್ಷಣದಲ್ಲಿ ತೀರಾ ತೀರಾ ಕಡಿಮೆ ಅಂತ ಅನ್ಸುತ್ತೆ. ಹೀಗಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಮಟ್ಟದ ನಾಯಕರು ಯಾವುದೇ ಪರಿಸ್ಥಿತಿ ಬದಲಾವಣೆಯೂ ಕೂಡ ಬೇಡ, ಹಾಗೆ ಮುಂದುವರಿಲಿ ಎನ್ನುವ ರೀತಿಯಲ್ಲೂ ಕೂಡ ಯೋಚನೆ ಮಾಡಬಹುದು. ಜೊತೆಗೆ ಇನ್ನ ಪಂಚರಾಜ್ಯ ಚುನಾವಣೆ ಬರ್ತಾ ಇದೆ 2026ಕ್ಕೆ. ತಮಿಳುನಾಡು, ಅಸ್ಸಾಮು, ವೆಸ್ಟ್ ಬೆಂಗಾಲು, ಹೀಗೆ ಒಂದಷ್ಟು ರಾಜ್ಯಗಳಲ್ಲಿ ಚುನಾವಣೆ ಬರ್ತಾ ಇದೆ. ಹೀಗಾಗಿ ಆ ಚುನಾವಣೆಗಳ ಕಡೆಗೆ ಹೈಕಮಾಂಡ್ ಗಮನ ಹರಿಸುವಂತ ಸಾಧ್ಯತೆ ಇದೆ. ಈಗಿನಿಂದಲೇ ಒಂದಷ್ಟು ತಯಾರಿ ಎಲ್ಲವನ್ನೂ ಕೂಡ ಆರಂಭಿಸಬಹುದು. ಹೀಗಾಗಿ ಕರ್ನಾಟಕದ ಕಡೆಗೆ ಗಮನ ಹರಿಸುವಂತ ಸಾಧ್ಯತೆ ತೀರಾ ಕಡಿಮೆ. ಹೀಗಾಗಿ Siddaramaiah ಬಿಗ್ ರಿಲೀಫ್, Siddaramaiah ಒಂದು ರೀತಿಯಲ್ಲಿ ರಿಲೀಫ್, Siddaramaiah ಒಂದು ರೀತಿಯಲ್ಲಿ ಸೇಫ್. DK shivakumar ಅವರ ಸಿಎಂ ಆಗುವಂತಹ ಕನಸು ಮತ್ತೆ ಇದೀಗ ಪೋಸ್ಟ್ಪೋನ್ ಆಗ್ತಾ ಇದೆ. ಅದಾದ ಬಳಿಕ 2028ಕ್ಕೆ ಅಂತ ಅವ್ರು ಯೋಚನೆ ಮಾಡ್ತಾ ಇದ್ರೆ ಹಾಗೆ ಏನ್ ಬೇಕಾದ್ರೂ ಆಗುವ ಸಾಧ್ಯತೆ ಇದೆ. ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೋ ಇಲ್ಲವೋ ಗೊತ್ತಿಲ್ಲ ಬಿಡಿ. ಅಧಿಕಾರಕ್ಕೆ ಬಂತು ಅಂತಂದ್ರೆ ಸತೀಶ್ ಜಾರಕಿಹೊಳಿ ಈಗಾಗಲೇ ಶುರು ಮಾಡಿಕೊಂಡಿದ್ದಾರೆ, 2028ಕ್ಕೆ ನಾನು ಮುಖ್ಯಮಂತ್ರಿ ಅಭ್ಯರ್ಥಿ ಎನ್ನುವ ರೀತಿಯಲ್ಲಿ. ಅದರಲ್ಲೂ ಕೂಡ ಯತೀಂದ್ರ Siddaramaiah ಕೂಡ ಇತ್ತೀಚೆಗೆ ಸತೀಶ್ ಜಾರಕಿಹೊಳಿಯನ್ನು ಬೆಂಬಲಿಸುವ ರೀತಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೂಡ ಕೊಟ್ಟಿದ್ರು. ಹೀಗಾಗಿ DKಶಿ ಅವರ ಸಿಎಂ ಆಗುವಂತಹ ಕನಸು ಶಾಶ್ವತವಾಗಿ ಕನಸಾಗಿಯೇ ಉಳಿಯುತ್ತಾ ಏನ್ ಕತೆ? ಸಹಜವಾಗಿ ಒಂದು ಕುತೂಹಲ ಇದೆ. ಬಂಧುಗಳೇ, ನಿಮಗೆ ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.